ಯಜಮಾನ್ರೆ, ಏನಾಯ್ತು? ತುಳಸಿ ಫೋನ್ ಮಾಡಿದ್ಲು.
ಏನಂದ್ರಿ?
ಝಾನ್ಸಿನ ರಾಘು ಮನೆಯವರು ಹೊರಗಡೆ ಹಾಕಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ನನ್ ಪೇಷನ್ಸ್ಗೂ ಒಂದು ಲಿಮಿಟ್ ಅಂತ ಇರುತ್ತೆ. ಇವ್ರು ಅಂದಾಗೆಲ್ಲ ಅನ್ಸ್ಕೊಳಕ ನಾನ್ ನನ್ ಗಂಡನ ಮನೆಗೆ ಬಂದಿರೋದು. ಇದೇ ಹಳೆ ಝಾನ್ಸಿ ಆಗಿದ್ರೆ ಇವ್ನೆಲ್ಲ.
ಝಾನ್ಸಿ ಮೇಡಮ್, ಇವ್ರು ಯಾಕೆ ಹಿಂಗ್ ಬರ್ತಾ ಇದಾರೆ? ಇವ್ರು ಬರ್ತಾರ ಸ್ಪೀಡ್ ನೋಡಿದ್ರೆ ಪಕ್ಕ ಏನೋ ಆಗಿದೆ. ಏನಂತ ವಿಚಾರಿಸ್ಬೇಕಲ್ಲ. ಝಾನ್ಸಿ ಮೇಡಮ್, ನೀವು ಒಬ್ರೇ?
ಹಾ, ನಾನೇ.
ಅದು ರೋಡಲ್ಲಿ ಏನ್ ವಾಕಿಂಗಾ?
ನಿನಗ ಕಾಣಿಸ್ತಿದ್ಯಾ?
ಇಲ್ಲ, ಏನಾದ್ರೂ ಆಗಿರ್ಬೋದೇನೋ ಅಂತ.
ಮತ್ತೆ ಕೇಳ್ತಿದ್ಯಾ? ಆಗಿದೆ, ನನ್ನ ಮನೆಯಿಂದ ಆಚೆ ಹಾಕಿದ್ದಾರೆ.
ಮನೆಯಿಂದ ಆಚೆ ಹಾಕಿದಾರ? ಏನ್ ಹೇಳ್ತಾ ಇದ್ರಿ ಮೇಡಮ್?
ನಿಜನೇ ಹೇಳ್ತೀನಿ ತರುಣ್,
ನನಗೆ ನಂಬಕ್ಕೆ ಆಗ್ತಿಲ್ಲ. ರಾಘು ಇರ್ಲಿಲ್ವಾ?
ನನ್ನ ಮನೆಯಿಂದ ಆಚೆ ಹಾಕಿದೆ ರಾಘು.
ಏನು, ರಾಘು ನಿಮ್ಮನ್ನ ಮನೆಯಿಂದ ಆಚೆ ಹಾಕದ್ನ?
ಸುಳ್ಳು ಹೇಳೋದಕ್ಕೆ ನನ್ ತಲೆ ಕೆಟ್ಟಿದ್ಯಾ ತರುಣ್?
ಸಾರಿ ಮೇಡಮ್, ಈಗ ರಾಘು ಎಲ್ಲಿ?
ಇನ್ನೆಲ್ಲಿರ್ತಾನೆ, ಮನೇಲೇ ಇದ್ದಾನೆ.
ಅದ್ ಸರಿ, ನಿಮ್ಮನ್ನ ಯಾಕೆ ಮನೆಯಿಂದ ಆಚೆ ಹಾಕಿದ್ದು?
ನಾನ್ ಅಂದಿರೋದ್ನ ತಡ್ಕೊಳಕ್ ತಾಕತ್ತಿಲ್ದೇ ಇರೋರು, ಅದಕ್ಕೆ.
ಅಂತದ್ ಏನಂದ್ರಿ ಮೇಡಮ್ ನೀವು?
ನನ್ ತವ್ರಿಗೆ ತಾತಂಗೆ ಬಾಯಿಗೆ ಬಂದಂಗ್ ಬೈತಿದ್ರು, ಅದು ನನ್ಗೆ ಸಹಿಸ್ಕೊಳಕ್ ಆಗ್ಲಿಲ್ಲ, ತಿರ್ಗ್ಸ್ ಬೈದೆ. ತಪ್ಪಾ?
ಇವಾಗ ಏನಂತೆ
ನಾನ್ ತಪ್ಪು ಮಾಡಿದ್ದೀನಂತೆ, ಅದಕ್ಕೆ ಸಾರಿ ಕೇಳ್ಬೇಕಂತೆ.
ಮೇಡಮ್? ಮನೆ ಅಂದ್ರೆ ಸಣ್ಣ ಪುಟ್ಟ ಜಗಳ ಬಂದೇ ಬರುತ್ತೆ. ಅದಕ್ಕೆ ನಿಮ್ಮನ್ನ ಮನೆಯಿಂದ ಆಚೆ ಹಾಕೋ ಅಗತ್ಯ ಏನಿತ್ತು? ಸಾರಿ ತಾನೇ ಕೇಳ್ಬಿಡ್ಬೇಕಾಗಿತ್ತು.
ಹಲೋ, ಸಾರಿ ಕೇಳಿ ನನ್ ಸ್ವಾಭಿಮಾನನ ಮಾರ್ಕೋಬೇಕಾ? ಸಾಧ್ಯನೇ ಇಲ್ಲ. ನನ್ ಲೈಫಲ್ಲಿ ನಾನು ಯಾರಿಗೂ ಸಾರಿ ಕೇಳ್ದೋಳಲ್ಲ, ಕೇಳೋದು ಇಲ್ಲ.
ಓ ಹಾಗೆ. ಇವಾಗ ನಿಮ್ಗೆ ಮದ್ವೆ ಆಗಿದೆ ಮೇಡಮ್, ನೀವು ಇವಾಗ ಅದೇ ಮೆಂಟಾಲಿಟಿ ಇದ್ರೆ ಕಷ್ಟ ಆಗುತ್ತೆ.
ಆಗ್ಲಿ, ಅವ್ರು ತಾನೆ.
ಅವ್ರಿಗೆಲ್ಲ ಮೇಡಮ್, ನಿಮ್ಗೆ
ಅದೇನೇ ಕಷ್ಟ ಆದ್ರೂ ಪರವಾಗಿಲ್ಲ, ತಡ್ಕೋತೀನಿ.
ತಡ್ಕೊಂಡು ಸಂಸಾರ ಯಾಕೆ ಹೊಡ್ಕೋತೀರಾ?
ಒಡಿಬಾರ್ದು ಅನ್ನೋ ಬುದ್ಧಿ ಅವನಿಗೂ ಇರ್ಬೇಕಲ್ವಾ?
ಯಾರಿಗೆ?
ಇನ್ಯಾರು? ನಿನ್ ಫ್ರೆಂಡ್ ರಾಘು, ನನ್ ಗಂಡನ್ಗೆ. ಅವನಿಗೆ ನನ್ ಬೆಲೆ ಗೊತ್ತಿಲ್ಲ, ಈಗ ಗೊತ್ತಾಗ್ಬೇಕು.
ಇವಾಗ ಅದಕ್ಕೆ ಏನ್ ಮಾಡ್ಬೇಕು ಅನ್ಕೊಂಡಿದೀರಾ?
ನಾನ್ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ. ನನ್ಗೆ ಯಾವ ಸಂಸಾರನೂ ಬೇಡ. ನನ್ಗೆ ಇರೋದಕ್ ಮನೆ ಇಲ್ವಾ, ಮಾಡೋದಕ್ ಕೆಲ್ಸ ಇಲ್ವಾ?
ಅಲ್ಲ ಝಾನ್ಸಿ ಮೇಡಮ್, ಅಡ್ಜಸ್ಟ್ ಮಾಡ್ಕೊಂಡು ನಡೆದ್ರೆ ಆನಂದ ಅನ್ನೋದು ಅಂಬಾರಿ ಮೇಲೆ ಬರುತ್ತಂತೆ.
ಅದ್ ಬರೋವರೆಗೂ ಬೆಂಡಾಗಿ ಬದುಕಿದ್ರೆ ದುಃಖ ಅನ್ನೋದು ಬೇತಾಳಂತರ ಬೆನ್ನ ಹತ್ತಂತೆ. ಇದ್ದಾಗ ನನ್ ಬೆಲೆ ಗೊತ್ತಾಗಿಲ್ಲ, ನನ್ ಹೋದ್ಮೇಲೆ ಗೊತ್ತಾಗತ್ತೆ. ನನ್ಗೆ ನಾ ಮನೆ ಬೇಕಾಗಿಲ್ಲ.
Madam, madam, Jhansi madam, Raghu ಎಷ್ಟು ಹೇಳಿದ್ರು ಅರ್ಥ ಆಗಲ್ಲ. ತನ್ನ ಮನೆಯವ್ರಿಗೋಸ್ಕರ ತನ್ನ ಜೀವನನೇ ಹಾಳು ಮಾಡ್ಕೊಳ್ತಾ ಇದ್ದಾನೆ. ಏನ್ ಮಾಡ್ಬೇಕು ಒಂದು ಗೊತ್ತಾಗ್ತಾ ಇಲ್ಲ.
ಹೇಳ್ ಪಲ್ಲು.
ಹಲೋ ಮಿತು.
ಏನ್ ಪಲ್ಲು, ಇಷ್ಟೊಂದು ಖುಷಿ ಆಗಿದ್ಯಾ? ಅಂದ್ರೆ ಏನೋ ಗುಡ್ ನ್ಯೂಸ್ ಇದೆ ಅಂತ ಆಯ್ತು. ಏನ್ ವಿಷಯ?
ಮಿತು, ನನಗೆ ಆಗ್ತಿರೋ ಖುಷಿಗೆ ಕುಂಡಾಡ್ಬೇಕು ಅಂತ ಅನ್ಸ್ತಿದೆ.
ಏನಾಯ್ತು ಹೇಳು.
ಆ ಝಾನ್ಸಿನ ಮನೆಯಿಂದ ಹೊರಗಾಕಾಯ್ತು.
ಪಲ್ಲು, ಒಂದ್ ನಿಮಿಷ, ಒಂದ್ ನಿಮಿಷ ಇರು. ಏನ್ ಹೇಳ್ದೆ ಇನ್ನೊಂದ್ಸಲ ಹೇಳು.
ಆ ಝಾನ್ಸಿನ ಅಣ್ಣನೇ ಇವತ್ತು ಮನೆಯಿಂದ ಹೊರಗಾಕ್ತ.
ಪಲ್ಲು, ಅವ್ರು ಸುಮ್ಮನೆ ಹೊರಟೋದ್ಲಾ ಹೇಗೆ?
ಮಿತು, ಅವಳಿಗೆ ನಮ್ಮಂತ ಮಿಡಲ್ ಕ್ಲಾಸ್ ಮನೇಲಿ ಬದುಕದೇ ಕಷ್ಟ. ಅಂತದ್ರಲ್ಲಿ ಇಲ್ಲಿ ಜೀವನ ನಡೆಸ್ತಾಳೆ ಅನ್ನೋದು ಕನ್ಸಿನ ಮಾತು ತಾನೆ. ನಾವೆಲ್ಲ ಹಾಕಿರೋ ರೂಲ್ಸ್ ಕಂಡೀಷನ್ಗಳ ಮಧ್ಯೆ ಅವಳು ದಿನ ಇದ್ದಿದ್ದೇ ಹೆಚ್ಚು ಮಿತು. ಅಂದ್ಮೇಲೆ ಅವಳು ಬಾಳೋದಕ್ ಸಾಧ್ಯನಾ? ತನ್ತನಾನ ಬಿಟ್ಟು ಎಷ್ಟು ದಿನ ಅಂತ ಬದುಕೋದಕ್ಕಾಗುತ್ತೆ ಹೇಳು?
ಪಲ್ಲು, ಏನಾಯ್ತು ಅಂತ ಕರೆಕ್ಟಾಗಿ ಹೇಳು.
ಎಷ್ಟೇ ಆದ್ರೂ ಕೋಪ ಕೊಬ್ಬು ತುಂಬಿರೋಂತವಳಲ್ವಾ? ಇವತ್ತು ಇದ್ದಕ್ಕಿದ್ದಾಗೆ ಎಲ್ರ ಮೇಲೂ ರಿಯಾಕ್ಟ್ ಮಾಡಿದ್ಲು. ಅದ್ರ ವಿಚಾರವಾಗಿ ಅಣ್ಣ ಸಾರಿ ಕೇಳೋದಾದ್ರೆ ಇರು, ಇಲ್ಲಾಂದ್ರೆ ಹೋಗ್ತಿರು ಅಂತ ಹೇಳ್ದ. ಆ ಕಾರಣಕ್ಕೆ ನನ್ನಿಂದ ಇಲ್ಲಿ ಬದುಕೋದಕ್ ಸಾಧ್ಯ ಇಲ್ಲ ಅಂತ ಹೋಗ್ತಿದ್ಲು ಮಿತು. ಅಣ್ಣನೇ ಅವಳನ್ನ ಮನೆಯಿಂದ ಓಡಿಸ್ದ.
ಪಲ್ಲು, ನಿಜ ನನಗೆ ನಂಬಕ್ಕೆ ಆಗ್ತಿಲ್ಲ.
ಅವಳಿನ್ ಯಾವತ್ತೂ ಈ ಮನೆ ಕಡೆ ತಿರುಗ್ ನೋಡಲ್ಲ ಅನ್ನೋದು ಕ್ಲಿಯರ್ ಆಗಿದೆ ಮಿತು. ಇನ್ನು ಅನಿತಾ ಮತ್ತೆ ಅಣ್ಣನ್ ಮದ್ವೆಗೆ ಇದ್ದ ಆತಂಕ ಎಲ್ಲ ದೂರ ಆಯ್ತು ಮಿತು. ಇನ್ನೇನಿದ್ರು ಅವ್ರಿಬ್ರು ಇವಾಗ ಹತ್ರ ಆಗೋದಷ್ಟೇ ಬಾಕಿ.
ಆ ದಿನಕ್ಕೋಸ್ಕರ ನಾವು ಕಾಯ್ತಾ ಇದೀವಿ ಪಲ್ಲು. ನಿಜವಾಗ್ಲು ನಂಗೆ ತುಂಬಾ ತುಂಬಾ ಖುಷಿ ಆಗ್ತಿದೆ ಪಲ್ಲು.
ಇನ್ನು ಈ ಮನೇಲೂ ಆ ಮನೇಲೂ ಎರಡ್ ಮನೇಲೂ ನೆಮ್ಮದಿ ತುಂಬಿರುತ್ತೆ ಅನ್ನೋ ನಂಬಿಕೆ ನನಗೆ ಬಂದಾಯ್ತು ಮಿತು. ಈ ವಿಷಯನ ಅನಿತಾ ಮತ್ತೆ ಅತ್ತೆಗೂ ತಿಳಿಸ್ಬಿಡು, ಅವ್ರ ಮನ್ಸ್ಗೂ ಸಮಾಧಾನ ಆಗ್ಲಿ.
ಅನಿತಾನು ಕೇಳಿಸ್ಕೊಳ್ತಾ ಇದ್ದಾಳೆ ಪಲ್ಲು. ಅನಿತಾ ಮುಗ್ದಲ್ಲಂತೂ ಖುಷಿ ತುಂಬಾ ತುಳುಕ್ತಾ ಇದೆ. ಅಮ್ಮನ್ ಕೇಳಿದ್ರಂತೂ ಅಮ್ಮ ಪೂರ್ತಿ ನಿರಾಳಾಗಿ ಖುಷಿ ಪಡ್ತಾರೆ.
ನಮ್ ನೆಮ್ಮದಿನ ಕಿತ್ಕೊಳಕ್ ಬಂದಂತ ಝಾನ್ಸಿ ನಮ್ ಬಾಳಿಂದ ಹೋಗಿದ್ದಾಳೆ ಅಂದ್ಮೇಲೆ ನಮ್ ಪಾಲ್ಗೆ ನೆಮ್ಮದಿ ಸಂತೋಷ ಇದ್ದೇ ಇರುತ್ತೆ ಮಿತು. ಇನ್ ಮುಂದೆ ಎಲ್ಲ ಒಳ್ಳೇದಾಗುತ್ತೆ ಮಿತು. ಆದಷ್ಟು ಬೇಗ ಮಾತುಕತೆ ಮಾಡೋಣ. ಬಾಯ್.
Okay Pallu, bye bye bye. ಅನಿ, ಕೇಳಿಸ್ಕೊಂಡ? ಇವಾಗ ಖುಷಿ ಆಯ್ತಾ?
ಕೇಳಿಸ್ಕೊಂಡೆ, ತುಂಬಾ ತುಂಬಾ ಖುಷಿ ಆಯ್ತು. ನನ್ಗಂತೂ ನಂಬಕ್ಕೆ ಆಗ್ತಿಲ್ಲ ಅಣ್ಣ.
ಇರು, ಈ ವಿಷಯ ನಮ್ಮಂಗ ಹೇಳೋಣ. ಅಮ್ಮ, ಅಮ್ಮ.
ಏನ್ ಮಿಥುನ್, ಯಾಕೆ ಕೂಗ್ತಾ ಇದೀಯಾ?
ಅಮ್ಮ, ಒಂದ್ ಗುಡ್ ನ್ಯೂಸ್.
ಏನು?
ಅಮ್ಮ, ಝಾನ್ಸಿನ ರಾಘವೇಂದ್ರ ಅವ್ರ ಮನೆಯಿಂದ ಆಚೆ ಹಾಕಿದಾರಂತೆ.
ಹೌದೇನೆ?
ಹೌದಮ್ಮ, ಇವತ್ತಾನೆ ಪಲ್ಲು ಕಾಲ್ ಮಾಡಿ ಹೇಳಿದ್ಲು. ನಮ್ಮ ಮನೆ ಆ ಮನೆ ಸೊಸೆ ಆಗೋದಂತೂ ಗ್ಯಾರಂಟಿ.
ಯಜಮಾನ್ರೆ, ಸಾಮಾನ್ಯವಾಗಿ ತುಳಸಿ ಮೇಡಮ್ ಸುಳ್ಳನ್ನ ಜಾಸ್ತಿನೇ ಹೇಳ್ತಾರಲ್ವಾ? ಇದು ಕೂಡ ಯಾಕೆ ಹಂಗೆ ಆಗಿರ್ಬಾರ್ದು?
ಯಜಮಾನ್ರೆ, ಈ ವಿಷಯದಾಗ ನೀವು ಅವ್ರ ಮಾತಿಗೆ ತಲೆ ಕೆಡ್ಸ್ಕೊಳ್ತಾ ಇರೋದೇ ಒಳ್ಳೇದ್ರಿ.
ತಬ್ಲಾ ಮಲ್ಲಿ ಹೇಳೋದ್ರಲ್ಲಿ ಅರ್ಥ ಇದೆ. ಯಾಕಂದ್ರೆ ತುಳಸಿ ಮೇಡಮ್ಗೆ ಝಾನ್ಸಿ ಮೇಡಮ್ ನೆಮ್ಮದಿಯಾಗಿರೋದು, ಸಂತೋಷವಾಗಿರೋದು, ಅದರಲ್ಲೂ ರಾಘು ಸರ್ ಜೊತೆ ಬದುಕೋದಂತೂ ಇಷ್ಟನೇ ಇಲ್ವಲ್ಲ.
ನೋಡಿ, ಮೊದಲು ನೀವೆಲ್ಲರೂ ಒಂದು ಅರ್ಥ ಮಾಡ್ಕೊಳ್ಳಿ. ಈ ವಿಷಯದಲ್ಲಿ ತುಳಸಿ ಸುಳ್ಳು ಹೇಳಿದಾಳೆ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ. ಒಂದು ವೇಳೆ ಅವಳು ಹೇಳ್ತಾ ಇರೋದು ಸತ್ಯ ಆಗಿದ್ರು ನಾವ್ಯಾರು ಅದನ್ನ ಅಷ್ಟು ಸೀರಿಯಸ್ ಆಗಿ ತಗೊಳ್ಬೇಕಾಗಿಲ್ಲ.
ಸರ್, ಹಾಗಿದ್ರೆ ಝಾನ್ಸಿ ಮೇಡಮ್ನ ಮನೆಯಿಂದ ಆಚೆ ಹಾಕಿದ್ರು ನಾವು ಸುಮ್ಮನೆ ಇರ್ಬೇಕಾ?
ಇರಬಹುದು ಯಾಕೆಂದ್ರೆ ಇದು ಗಂಡ ಹೆಂಡತಿಯ ವಿಷಯ, ಒಂದು ಸಂಸಾರದ ವಿಷಯ. ಸಂಸಾರ ಅಂದ್ಮೇಲೆ ಜಗಳ, ಮನಸ್ತಾಪಗಳು ಇದೆಲ್ಲ ಸಹಜ. ಪ್ರಪಂಚದಲ್ಲಿ ಯಾರ ಮನೇಲಿ ಜಗಳ ಇಲ್ಲ ಹೇಳಿ ನೋಡೋಣ. ಮದುವೆ ಆಗಿ ಹೊಸದಾಗಿ ಗಂಡನ ಮನೆಗೆ ಹೋದಾಗ ಈ ತರ ಮನಸ್ತಾಪಗಳು ಹುಟ್ಟೋದು ಸಹಜ. ಅದಕ್ಕೆ ಕಾರಣ ಯಾರೇ ಇರ್ಬೋದು. ಇಷ್ಟು ವರ್ಷ ಅಪ್ಪ ಅಮ್ಮ ಒಡಹುಟ್ಟಿದವರು ಅಥವಾ ಆಕೆನ ಪ್ರೀತಿಸುವಂತವ್ರು ಎಲ್ರನ್ನೂ ಬಿಟ್ಟು ಬೇರೆ ಮನೆಗೆ ಅಂದ್ರೆ ಗಂಡನ ಮನೆಗೆ ಹೋದಾಗ ಅಲ್ಲಿ ಆಚಾರ ವಿಚಾರ, ಅಲ್ಲಿರೋರ ಮನಸ್ಸುಗಳನ್ನ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಹಾಗೇನೆ ಯಾವುದೋ ಒಂದು ಕುಟುಂಬ ಅವರೊಂದು ಚೌಕಟ್ಟು ಹಾಕೊಂಡು ಸಂಸಾರ ನಡೆಸ್ತಿರ್ಬೇಕಾದ್ರೆ ಆ ಸಂಸಾರದ ಒಳಗಡೆ ಇನ್ನೊಂದು ಹೆಣ್ಣು ಪ್ರವೇಶ ಮಾಡಿ ಅವ್ರ ಚೌಕಟ್ಟನ್ನ ಮೀರಿ ನಡ್ಕೊಂಡಾಗ ಕೆಲವು ಮನಸ್ತಾಪಗಳು ಬರುತ್ತೆ. ನನ್ನ ಮೊಮ್ಮಗಳು ಈಗ ತಾನೇ ಕುಲುಮೆಯಲ್ಲಿ ಕಾಯ್ತಾ ಇರುವಂತ ಚಿನ್ನದ ಗಟ್ಟಿ, ಆ ಚಿನ್ನದ ಗಟ್ಟಿಯಾದ ನನ್ನ ಮೊಮ್ಮಗಳಿಗೆ ಸಹನೆ, ತಾಳ್ಮೆ, ಪ್ರೀತಿ, ವಾತ್ಸಲ್ಯ, ಮಮಕಾರ ಅನ್ನೋ ತಾಮ್ರನ ಬೆರೆಸಿ ಒಂದು ಸುಂದರವಾದ ಆಭರಣನ ರೂಪಿಸ್ಬೇಕಾಗಿತ್ತು. ಇಷ್ಟು ವರ್ಷ ಅವಳು ಕಲ್ಲಾಗಿದ್ದವಳು ಈಗ ಶಿಲೆ ಆಗಕ್ ಹೊರಟಿದ್ದಾಳೆ.
ಗೊತ್ತಿಲ್ಲ, ಎಲ್ಲ ಜನರು ಅವಳಿಗೆ ಕೈ ಮುಗಿಯುವಂತ ವಿಗ್ರಹ ಆಗ್ತಾಳೋ ಅಥವಾ ಎಲ್ಲ ಜನರು ತುಳ್ಕೊಂಡು ಹೋಗೋ ಮೆಟ್ಲಾಗ್ತಾಳೋ, <laughs> ಅದು ಅವನಿಗೆ ಗೊತ್ತು. ಅವಳು ಪಕ್ವ ಆಗೋ ಟೈಮಲ್ಲಿ ಈ ತರ ನೋವುಗಳು, ಸಂಕಟ, ಅವಮಾನಗಳು ಎಲ್ಲವನ್ನು ಅನುಭವಿಸ್ಬೇಕಾಗತ್ತೆ. ಅಲ್ಲಿ ಏನೇ ಆಗಿದ್ರು, ಏನೇ ಆಗ್ತಾ ಇದ್ರು ಎಲ್ಲ ಅವಳು ಒಳ್ಳೇದಕ್ಕೆ.
ಅದ್ಕೆ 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 ನಿಂತ್ಕೊಳ್ಳಿ. ಅದ್ಕೆ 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 ಅದ್ಕೆ.
ಏನಕ್ಕೆ ಅಸ್ತನಾಗ್ ಹೋಗ್ತಾ ಇದೀನಿ, ಕೇಳಿಸಿದ್ರು ಕೇಳಿಸಿದ್ರು ಹೋಗ್ತಾನೆ ಇದೀರಲ್ಲ.
ಈಗ ಬುದ್ಧಿ ಬಂತ ನಿಮ್ ಮನೆಯವ್ರಿಗೆ? ನನ್ ಮನೆಯಿಂದ ಆಚೆ ಬಂದ್ಮೇಲೆ ನನ್ ಬೆಲೆ ಏನು ಅಂತ ಗೊತ್ತಾಗಿರ್ಬೇಕು. ಅದಕ್ಕೆ ಸಾರಿ ಏನು ಕೇಳದ್ ಬೇಡ, ಕರ್ಕೊಂಡ್ ಬಾ ಅಂತ ನಿನ್ನ ಕಳ್ಸಿದಾರಾ?
ಇಲ್ಲ ಅದಕ್ಕೆ.
ಮತ್ತೆ ಮನೇಲಿದ್ದೆ.
ಅದಕ್ಕೆ ನಿಂತ್ಕೊಳ್ಳಿ, ಅದಕ್ಕೆ ಸ್ವಲ್ಪ ಸಮಾಧಾನ, ನನ್ನ ಮಾತು ಸ್ವಲ್ಪ ಕೇಳಿ.
ಆ ಸಮಾಧಾನ ನಿಮ್ ಮನೆಯವ್ರಿಗೆ ಇದ್ದಿದ್ರೆ ಇವತ್ ನನ್ ಮನೆಯಿಂದ ಆಚೆ ಬರೋ ಪರಿಸ್ಥಿತಿ ಬರ್ತಿರ್ಲಿಲ್ಲ.
ಬಿಟ್ಟು ಬಂದಿರೋ ಜಾಗ ನೀವು ಪರ್ಮನೆಂಟ್ ಆಗಿ ಇರ್ಬೇಕಾಗಿರೋ ಜಾಗ ಅನ್ನೋದನ್ನ ಯಾಕೆ ಮರಿತಾ ಇದ್ದೀರಾ?
ಮನೆಯಿಂದ ಹೋಗುವಂತ ಕತ್ತಿಡಿದು ತಳ್ಳದ್ಮೇಲೂ ಅಲ್ಲೇ ಇರ್ತೀನಿ ಅಂತ ಪಟ್ಟಿಟ್ ಕೂರುವಷ್ಟು ಗತಿಗೆಟ್ಟೋಳ್ ನಾನಲ್ಲ.
ಹಾಗಾದ್ರೆ ಇವಾಗ ಎಲ್ಲಿ ಹೋಗ್ತಾ ಇದ್ದೀರಾ?
ಇನ್ನೆಲ್ಲಿಗೆ, ನಮ್ಮನೆಗೆ ಹೋಗ್ತಿದ್ದೀನಿ.
ಮದ್ವೆ ಆದ್ಮೇಲೆ ಗಂಡನ ಮನೆ ನಿಮ್ಮನೆ ಅಲ್ವಾ?
ಆ ಭಾವನೆ ಕಟ್ಕೊಂಡಿರೋ ಗಂಡನ್ಗೂ ಮತ್ತೆ ಅವ್ರ ಮನೆಯವ್ರಿಗೂ ಇರ್ಬೇಕಲ್ವಾ?
ಇಲ್ಲ ಅಂದಿದ ತಕ್ಷಣ ಬಂದ್ಬಿಡ್ತೀರಾ ಅದಕ್ಕೆ?
ಮತ್ತೆ ಅವ್ರ ಅಂದಾಗ ಅನ್ಸ್ಕೊಂಡು ಅವ್ರಿಗೆ ಸಾರಿ ಕೇಳ್ಕೊಂಡು ನನ್ ಸ್ವಾಭಿಮಾನ ಬಿಟ್ಟು ಅಲ್ಲೇ ಇರ್ಬೇಕಿತ್ತಾ? ಅದು ನಂದಲ್ದಿರೋ ತಪ್ಪಿಗೆ.
ಅಯ್ಯೋ, ನೀವೆಷ್ಟು ಬುದ್ಧಿವಂತರು. ಕಣ್ಮುಂದೆ ಇರೋ ಸಿಚುವೇಶನ್ ನೀವ್ ಯಾಕೆ ಅರ್ಥ ಮಾಡ್ಕೊಂತ ಇಲ್ಲ?
ಸಿಚುವೇಶನ್ ನನಗೂ ಸರಿಯಾಗಿ ಅರ್ಥ ಆಗಿದೆ ಸಂಗೀತ. ಇಡೀ ಮನೆಯವರೆಲ್ಲ ಒಂದಾಗಿದ್ದಾರೆ, ನನ್ನ ಮೇಲೆ ಅಧಿಕಾರ ಚಲಾಯಿಸ್ತಾರೆ, ನನ್ನಿಂದ ಸಾರಿ ಬಯಸ್ತಾರೆ.
ಆದ್ರೆ ಅದ್ ಯಾಕೆ ಅಂತ ಗೊತ್ತಾ?
ಹೌದು, ಯಾಕೆ?
ಈ ಪ್ರಶ್ನೆ ನೀವು ಮನೆ ಬಿಡಕ್ಕೂ ಮುಂಚೆನೆ ನಿಮ್ ಮನ್ಸಲ್ಲಿ ಹುಟ್ಟಬೇಕಿತ್ತು ಅಲ್ಲ. ಅದಕ್ಕೆ ಅಷ್ಟು ದೊಡ್ಡ ಕಂಪ್ನಿ ರನ್ ಮಾಡ್ತಾ ಇದ್ದೀರಾ, ನಿಮ್ಗೆ ಯಾಕೆ ಸೂಕ್ಷ್ಮಗಳು ಅರ್ಥ ಆಗ್ತಾ ಇಲ್ಲ?
ಇದ್ರಲ್ಲೇನ್ ಸೂಕ್ಷ್ಮ ಇದೆ ಸಂಗೀತ?
ಯಾರಾದ್ರೂ ಏನಾದ್ರೂ ಅಂದ್ರೆ ಅಂದ ತಕ್ಷಣ ರಿಯಾಕ್ಟ್ ಆಗ್ಬಿಡ್ತೀರಾ. ಇದು ನಿಮ್ಗಿರೋ ವೀಕ್ನೆಸ್. ಸಿಟ್ಟು ಬಂದ್ರೆ ನೀವ್ ಏನ್ ಮಾಡ್ತೀರಾ ಅನ್ನೋದು ನಿಮ್ಗೆ ಗೊತ್ತಾಗಲ್ಲ ಅನ್ನೋದು ನಮ್ಮ ಮನೆಯವ್ರು ಎಲ್ರಿಗೂ ಕೂಡ ಚೆನ್ನಾಗಿ ಗೊತ್ತಿದೆ. ಅದಕ್ಕೆ ಅವ್ರು ನಿಮ್ಮನ್ನ ರೊಚ್ಚಿಗೆ ಎಬ್ಬಿಸ್ತಾ ಇದ್ದಾರೆ. ಆದ್ರೆ ತಕ್ಕನಂಗೆ ನೀವು ಕೂಡ ರಿಯಾಕ್ಟ್ ಮಾಡ್ತಾ ಇದ್ದೀರಾ. ಸೊ ಅವ್ರು ಗೆಲ್ತಾ ಇದ್ದಾರೆ.
ಇದು ಸೋಲು ಗೆಲುವು ಎಲ್ ಬಂತು ಸಂಗೀತ? ಅವ್ರು ನನ್ನ ತವ್ರನ್ನ ನನ್ನ ತಾತನ ಬೈತಿದ್ದಾರೆ, ಅದು ತಪ್ಪು ತಾನೆ?
ಹೌದು ತಪ್ಪು, ಅದು ತಪ್ಪು ಅಂತ ಅವ್ರಿಗೂ ಕೂಡ ಗೊತ್ತು. ಗೊತ್ತಿದ್ದು ಕೂಡ ಆ ತಪ್ಪನ್ನ ಅವ್ರು ಮಾಡ್ತಾ ಇದ್ದಾರೆ. ಆದ್ರೆ ಅದು ನಿಮಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ.
ನೀನ್ ಏನ್ ಹೇಳ್ತಿದ್ಯೋ ನನಗೆ ಅರ್ಥ ಆಗ್ತಿಲ್ಲ. ಏನ್ ಹೇಳ್ಬೇಕು ಅನ್ಕೊಂಡಿದ್ಯೋ ಅದನ್ನ ಸ್ವಲ್ಪ ಬಿಡಿಸಿ ಹೇಳು.
ಅದಕ್ಕೆ ಸಿಂಪಲ್ ಆಗಿ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ನಮ್ಮ ಮನೆಯವ್ರು ಮಾಡ್ತಾ ಇರೋದು ಡ್ರಾಮಾ, ಆದ್ರೆ ಅವ್ರು ಡ್ರಾಮಾ ಮಾಡ್ತಾ ಇರೋದು ನಿಮಗೆ ಗೊತ್ತಾಗ್ತಾ ಇಲ್ಲ.
ಏನ್ ಹೇಳ್ತಿದ್ಯಾ ಸಂಗೀತ?
ಸತ್ಯ ಸತ್ಯ ಹೇಳ್ತಾ ಇದ್ದೀನಿ. ಅದಕ್ಕೆ ನೀವು ಬೇಡ, ನಿಮ್ ಮುಖ ಕೂಡ ನೋಡಲ್ಲ ಅಂತ ಛತ್ರದಿಂದಲೇ ವಾಪಸ್ ಹೋಗಿದ್ದ ನಮ್ಮಣ್ಣ ನಿಮ್ ಮನೆಗ್ ಬಂದು ನಿಮ್ಮನ್ನ ಕರ್ಕೊಂಡ್ ಬಂದಿದ್ ಕಾರಣನೇ ನಮ್ಮ ಮನೆಯವ್ರು ಮಾಡಿದ ಪ್ಲಾನ್ ಇಂದ. ನೀವೇ ನಮ್ಮ ಅಣ್ಣನ್ನ ನಮ್ಮ ಮನೆನ ಬಿಟ್ಟು ಹೋಗ್ಬೇಕು ಅನ್ನೋ ಸಂದರ್ಭನ ಸೃಷ್ಟಿ ಮಾಡ್ಬೇಕು ಅನ್ನೋ ಕಾರಣದಿಂದ.
ಹಾಗಾದ್ರೆ ನನಗ್ ಬರ್ದಿರೋ ಕೆಲ್ಸಗಳೆಲ್ಲ ನನ್ ಕೈಲಿ ಮಾಡಿಸ್ತಿರೋದು?
ಇದು ಕೂಡ ಅವ್ರು ಮಾಡ್ತಾ ಇರೋ ನಾಟಕದ ಒಂದ್ ಭಾಗ. ನನ್ ಗಂಡ ರಾಘವೇಂದ್ರನೇ ಅಂತ ನೀವು ಮದ್ವೆ ಮಂಟಪದಲ್ಲಿ ಎಲ್ಲರೂ ಮುಂದೆ ಹೇಳಿದೀರಾ. ಅದರಿಂದ ನಮ್ಮ ಮನೆಯವ್ರಿಗೆ ಮತ್ತೆ ಅನಿತಾ ಮನೆಯವ್ರಿಗೆ ನಿಮ್ಮ ಮೇಲೆ ಕೋಪ ಬಂದಿದೆ. ಅದಕ್ಕೆ ಅದು ಅಲ್ಲದೆ ನಿಮ್ಮ ಹತ್ರ ಸಾಕ್ಷಿ ಬೇರೆ ಇದೆ. ಈಗ ನಿಮ್ಮಿಬ್ರು ಮದ್ವೆ ಮುರಿದ್ರೆ ತಾನೆ ನಮ್ಮಣ್ಣ ಮತ್ತೆ ಅನಿತಾನ ಮದ್ವೆ ಆಗೋದಕ್ಕೆ ಸಾಧ್ಯ? ನಮ್ಮ ಅಕ್ಕ ಪಲ್ಲವಿ ಅಂತೂ ನಿಮ್ಮನ್ನ ಮನೆ ಬಿಟ್ಟು ಓಡಿಸಿ ರಾಘವನ ಮತ್ತೆ ಅನಿತಾ ಮದ್ವೆ ಆಗೋವರೆಗೂ ಗಂಡನ ಮನೆಗೆ ಹೋಗಲ್ಲ ಅಂತ ಚಾಲೆಂಜ್ ಮಾಡಿ ಬಂದಿದ್ದಾಳೆ.
ಏನ್ ಹೇಳ್ತಿದ್ಯಾ?
ಹೌದು ಅದಕ್ಕೆ ನಮ್ಮ ಮನೆಯವರೆಲ್ಲ ಸೇರಿ ಒಂದ್ ಪ್ಲಾನ್ ಮಾಡಿದ್ರು. ಹೇಗೋ ನೀವು ರಾಯಲ್ ಲೈಫಲ್ಲಿ ಬದುಕ್ದವ್ರು, ನಿಮ್ಗೆ ಮನೆ ಕೆಲಸ ಎಲ್ಲ ಮಾಡಿ ಅಭ್ಯಾಸ ಇರಲ್ಲ ಅನ್ನೋದವ್ರಿಗೆ ಚೆನ್ನಾಗ್ ಗೊತ್ತು. ಅದೇ ಪ್ಲಾನ್ ಪ್ರಕಾರ ನಿಮ್ಗೆ ಕೆಲಸಗಳನ್ನೆಲ್ಲ ಕೊಟ್ಟು ಟಾರ್ಚರ್ ಕೊಟ್ಟು ಮನೆಯಿಂದ ಓಡಿಸ್ಬೇಕು ಅನ್ನೋದೇ ಅವ್ರ ಪ್ಲಾನ್ ಆಗಿತ್ತು. ಈ ಪ್ಲಾನ್ ಮಾಡ್ಕೊಂಡೆ ನಿಮ್ಮನ್ನ ಮನೆ ಕರೆಸ್ಕೊಂಡಿರೋದು.
ಓ, ಹಾಗಿದ್ರೆ ಇದೆಲ್ಲ ನಾನು ಓಡ್ಸೋದಕ್ ಮಾಡಿರೋ ಪ್ಲಾನಾ?
ಅದನ್ನೇ ಅಲ್ವಾ ಅದಕ್ಕೆ ನಾನು ಹೇಳ್ತಾ ಇರೋದು. ಅದಕ್ಕೆ ನಿಮ್ಗೆ ಟಾರ್ಚರ್ ಕೊಡ್ತಾ ಇರೋದು ಅವರು. ಬೇಕು ಅಂತ ಬೈತಾರೆ, ಬೇಡದೇ ಇರೋ ಕೆಲಸನೆಲ್ಲ ಮಾಡಿಸ್ತಾ ಇದಾರೆ. ನೀವ್ ನೋಡಿದ್ರೆ ಅವ್ರ ತಾಳಿಗೆ ತಕ್ಕಂಗ್ ಕುಣಿತಾ ಇದ್ದೀರಾ. 10 ದಿನದಲ್ಲಿ ನೀವು ರಾಘವನನ್ನ ಬಿಟ್ಟು ಹೋಗ್ಬೇಕು ಅನ್ನೋದೇ ಅವ್ರ ಗುರಿ. ಅದೇ ಮಾತನ್ನ ಅಲ್ಲಿ ಅನಿತಾಗೆ ಹೇಳಿ ಅವಳನ್ನ ಸಮಾಧಾನ ಮಾಡಿದ್ದಾರೆ. 10 ದಿನದಲ್ಲಿ ಈಗ ಆಲ್ರೆಡಿ 3 ದಿನ ಮುಗ್ದಿದೆ, ಇನ್ ಮಿಕ್ಕಿರೋದು 7 ದಿನ ಅಷ್ಟೇ. ನೀವ್ ನೋಡಿದ್ರೆ 3 ದಿನಕ್ಕೆ ಅವ್ರು ಬಯಸಿರೋ ರಿಸಲ್ಟ್ ನ ಕೊಡ್ತಾ ಇದೀರಲ್ಲ ಅದಕ್ಕೆ.
ಓ ಮೈ ಗಾಡ್, ಇಷ್ಟೆಲ್ಲ ಪ್ಲಾನ್ ಮಾಡಿದಾರ?
ಹೌದು, ಇನ್ 7 ದಿನ ಅಡ್ಜಸ್ಟ್ ಮಾಡ್ಕೊಂಡು ಇದ್ಬಿಡಿ. ಅವಾಗ ಈ ಪ್ಲಾನ್ ವರ್ಕೌಟ್ ಆಗಲ್ಲ. ಅನಿತಾ ಮತ್ತೆ ರಾಘವನನ್ ಮತ್ತೆ ಆಗಲ್ಲ. ಅನಿತಾ ಅವ್ರ ಪಾಡಿಗಳು ಅವ್ರ ಮನೇಲಿ ಇರ್ತಾಳೆ, ನೀವ್ ಅವಾಗ ನಮ್ಮ ಮನೇಲಿ ಆರಾಮಾಗಿರ್ಬೋದು.
ಇದನ್ನೆಲ್ಲ ನೀನ್ ಮೊದ್ಲೇ ಯಾಕೆ ಹೇಳಿಲ್ಲ ಸಂಗೀತ?
ಅವಕಾಶ ಸಿಗ್ಲಿಲ್ಲ, ಹೇಳೋ ಸಮಯದಲ್ಲಿ ನೀವ್ ಅವಕಾಶ ಕೊಡ್ಲಿಲ್ಲ.
It's okay, ಈಗ ಹೇಳಿದ್ಯಲ್ಲ, ಇನ್ಮೇಲಿದೆ ನೋಡು ನನ್ನ ಆಟ.
ಅದಕ್ಕೆ ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀರಾ?
ನಿಮ್ ಮನೆಗೆ, I mean ನನ್ ಗಂಡನ್ ಮನೆಗೆ.
ಸರಿ ಅದಕ್ಕೆ, ಆದ್ರೆ ಈಗಲೇ ಬರ್ಬೇಡಿ, ನಾನು ಹೋಗಿ ಒಂದ್ 10 ನಿಮಿಷ ಆದ್ಮೇಲೆ ಬನ್ನಿ. ಯಾಕಂದ್ರೆ ಇಬ್ರು ಒಟ್ಟಿಗೆ ಹೋದ್ರೆ ನಾನೇ ನಿಮಗೆಲ್ಲ ಹೇಳ್ಕೊಂಡ್ ಕರ್ಕೊಂಡ್ ಬಂದಿದ್ದೀನಿ ಅಂತ ಅವ್ರು ಅನ್ಕೊಂಡ್ಬಿಡ್ತಾರೆ. ಅದಕ್ಕೆ welcome back ಅದಕ್ಕೆ.
Yes, I'll be back. ಇನ್ಮೇಲೆ ಶುರುವಾಗುತ್ತೆ ನೋಡು ಅವ್ರ ಆಟಕ್ಕೆ ನನ್ನ ನವರಂಗಿ ಆಟ, ಬ್ಯಾಕ್ ಟು ಬ್ಯಾಕ್.
ಹಾ ಹಾ, ಮಾಡೋದೆಲ್ಲ ಮಾಡಿ ಇವಾಗ ಬೇಜಾರ ಕೂತ್ರೆ ಏನೋ ಬಂತು. ನಿಮ್ ಮನೆಯವರೆಲ್ಲ ಸೇರಿ ಏನೋ ಮಾಡಕ್ ಹೊರಟಿದ್ದಾರೆ, ಅವ್ರ ಜೊತೆ ಸೇರ್ಕೊಂಡು ನೀನು ಈ ರೀತಿ ಮಾಡ್ತಿದ್ಯಲ್ಲ, ಇದು ನಿಂಗೆ ಸರಿ ಅನ್ಸ್ತಾ ಇದ್ಯಾ?
ಹೌದು ತರುಣ, ನನಗೆ ಸರಿ ಅನ್ಸ್ತು, ಅದಕ್ಕೆ ಮಾಡಿದೆ.
ಯಾವ್ದೋ ಸರಿ, ಕೈ ಹಿಡ್ದು ಹೆಂಡ್ತಿನ ಮನೆಯಿಂದ ಆಚೆ ಹಾಕೋದು ನಿನ್ ಪ್ರಕಾರ ಸರಿನಾ? ನಿನ್ ಯಾವ ಮನಸ್ಸಾಕ್ಷಿ ಇದ್ರೆ ಸರಿ ಅಂತ ಒಪ್ಕೊಳುತ್ತೋ?
ನೋಡು, ನಮ್ಮ ಮನೆಯವ್ರಿಗೆ ಬಾಯಿಗೆ ಬಂದ ಹಾಗೆ ಮಾತಾಡಿ. ಹಿರಿಯರು ಅನ್ನೋದು ನೋಡಿದೆ ಅಗೌರವ ತೋರ್ತವ್ರಿಗೆ ನಾವ್ ಏನೋ ಮಾಡ್ಬೇಕು?
ಹಾಗಿದ್ರೆ ಹಿರಿಯರಾಗಿ ಅವ್ರು ನಡ್ಕೊಂಡಿದ್ ಸರಿನಾ? ಎಲ್ರು ಸೇರ್ಕೊಂಡು ಝಾನ್ಸಿಗೆ ಬಾಯಿ ಬಂದಂಗೆ ಮಾತಾಡಿದ್ದು ನಿನ್ ಪ್ರಕಾರ ಕರೆಕ್ಟಾ?
ಮನೇಲಿ ದೊಡ್ಡವ್ರ ಮೇಲೆ ನಾಲ್ಕು ಮಾತಾಡ್ತಾರೆ, ನಾಲ್ಕು ಕೆಲ್ಸನೂ ಹೇಳ್ತಾರೆ, ಅಂದ್ಮೇಲೆ ಅನ್ಸರ್ಸ್ಕೊಂಡು ಹೋಗ್ಬೇಕು ತಾನೆ.
ಹಾ, ಹಾಗೆ ಮನೆ ಸೊಸೆ ಏನೋ ಒಂದೆರಡು ಮಾತು ಅಂದ್ಲು ಅಂತ ಅವ್ರು ಅಡ್ಜಸ್ಟ್ ಮಾಡ್ಕೋಬೇಕು ತಾನೆ? ಹಾಗಿದ್ರೆ ಝಾನ್ಸಿ ಮೇಡಮ್ ಒಬ್ಳೆ ತಪ್ಪು ಮಾಡಿರೋದಾ? ನಿಮ್ ಮನೆಯವರೆಲ್ಲ ಕರೆಕ್ಟ್ ಆಗಿದಾರಾ? ನೋಡೋ, ಯಾವಾಗ್ಲೂ ಕ್ರಿಯೆಗೆ ಒಂದು ಪ್ರತಿಕ್ರಿಯೆ ಇದ್ದೇ ಇರುತ್ತೆ ತಾನೆ.
ನೋಡ, ನನಗದೆಲ್ಲ ಗೊತ್ತಿಲ್ಲ, ಅವ್ರು ತಪ್ಪು ಮಾಡಿದ್ರು ಅಷ್ಟೇ.
ಉದ್ದೇಶ ಪೂರ್ವಕವಾಗಿ ಅವರಿಂದ ತಪ್ಪು ಮಾಡಿಸಿದ್ ಯಾರು? ನಿಮ್ ಮನೆಯವರೆಲ್ಲ ಸೇರ್ಕೊಂಡು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ವಿನಾಕಾರಣ ಬೇಕು ಬೇಕು ಅಂತ ಟಾರ್ಚರ್ ಮಾಡಿ ಟ್ರಿಗರ್ ಮಾಡಿದ್ ಯಾರು? ಪಾಪ ಕಣೋ ಝಾನ್ಸಿ, ನಿಮ್ ಮನೆಯವ್ರ ಗೇಮ್ ಪ್ಲಾನ್ ಗೊತ್ತಿಲ್ಲ. ಅವರು ಮನುಷ್ಯರೇ, ಅನಗತ್ಯವಾಗಿ ಕೆಣಕಿದಾಗ ಟ್ರಿಗರ್ ಆಗೋದು ಸಹಜ. ಅದೇ ತಾನೇ ಝಾನ್ಸಿ ಮೇಡಮ್ ಮಾಡಿದ್ದು. ಆದ್ರೆ ನೀನು ಅಂಪೈರ್ ಸ್ಥಾನದಲ್ಲಿ ಇರೋನ್ ಕಣೋ. ಪ್ಲೇಯರ್ಸ್ ತಪ್ಪು ಮಾಡಿದ್ರೆ ಪರವಾಗಿಲ್ಲ, ಆದ್ರೆ ಅಂಪೈರ್ ಯಾವತ್ತೂ ತಪ್ಪು ಡಿಸಿಷನ್ ತಗೊಂಬಾರ್ದು.
ನನಗೆ ಅದ್ ಬಿಟ್ರೆ ಬೇರೆ ಆಪ್ಷನ್ ಇಲ್ಲ ತರುಣ. ನನಗೆ ನನ್ನ ಫ್ಯಾಮಿಲಿನೇ ಮುಖ್ಯ, ಅದಕ್ಕೋಸ್ಕರ ಕೆಲಸ ಮಾಡ್ಲೇಬೇಕು.
ವಾವ್, ಏನೋ ಮಾತಾಡ್ದೆ. ನಿನ್ ಸ್ವಾರ್ಥಕ್ಕೋಸ್ಕರ ತಪ್ಪು ನಿರ್ಧಾರ ಮಾಡೋದು ಅಪರಾಧ ಕಣೋ. ಝಾನ್ಸಿ ಮೇಡಮ್ ಅವರಾಗೆ ಹೋಗಿದ್ರೆ ಅದು ಬೇರೆ ಮಾತು, ಆದ್ರೆ ನೀನ್ ಅವ್ರನ್ನ ಆಚೆ ಹಾಕ್ದಲ್ಲ, ಅದು ಸರಿ ಇಲ್ಲ. ಇದು ನ್ಯಾಯನೂ ಅಲ್ಲ ಕಣೋ.
ನ್ಯಾಯ ಅನ್ಯಾಯಕ್ಕಿಂತ ನನಗೆ ನನ್ನ ಫ್ಯಾಮಿಲಿನೇ ಮುಖ್ಯ. ಸೊ ಈ ವಿಷಯವಾಗಿ ನೀನ್ ಮಾತಾಡದಿರೋದೇ ಒಳ್ಳೇದು ತರುಣ. ನೋಡೋ, ಅವ್ರಿಗಿರೋ ಈಗೋನೆ ಮನೆಯಿಂದ ಹೊರಗೆ ಹೋಗೋ ತರ ಮಾಡಿದೆ. ಸದ್ಯಕ್ಕೆ ನಮ್ಮ ಮನೆ ಪ್ರಾಬ್ಲಮ್ ಸಾಲ್ವ್ ಆಗಿದೆ. ನನಗನ್ಸೋ ಪ್ರಕಾರ ಇನ್ ಮುಂದೆ ಅವರು ಈ ಕಡೆ ತಲೆ ಹಾಕು ಮಲಗಲ್ಲ. ಅಂದ್ಮೇಲೆ ಈ ವಿಷಯದ ಬಗ್ಗೆ ಡಿಸ್ಕಸ್ ಮಾಡೋ ಅವಶ್ಯಕತೆನೂ ಇಲ್ಲ.
ಏ ರಾಘು,
ಹೇಳು ರಾಯ್.
ಮೇಡಮ್, ನಾನು ಕೇಳಿದ ವಿಷಯ ನಿಜನಾ?
ನೀನ್ ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ಯಾ?
ಅದೇ ಮೇಡಮ್, ರಾಘು ಸರ್ ಮನೆಯವರು ನಿಮ್ಮನ್ನ ಮನೆಯಿಂದ ಆಚೆ ಹಾಕ್ಬಿಟ್ರಂತೆ.
ಯಾವ ಹಾಗೆ ಹೇಳಿದ್ದು?
ಯಾವನು ಅಲ್ಲ ಮೇಡಮ್, ಯಾವಳು ಅಂತ ಕೇಳಿ. ನಿಮ್ಮತ್ತೆ ತುಳಸಿ ಅವರು ಹೇಳಿದ್ದು ಮೇಡಮ್.
ಏನ್ ಹೇಳ್ತಿದ್ಯಾ ರಾಯ್? ಅವ್ರು ಹೇಳಿದ್ರ?
ಹೌದು ಮೇಡಮ್, ಅವರೇ ತಾತಗೆ ಫೋನ್ ಮಾಡಿ ತುಂಬಾ ಖುಷಿಯಿಂದ ಈ ವಿಷಯ ಹೇಳಿದ್ರು. ಅಷ್ಟೇ ಅಲ್ಲ ಮೇಡಮ್, ಅದಕ್ಕೆ ಹೇಳೋದು ನಮ್ ಸ್ಟೇಟಸ್ ಯಾರು ತಕ್ಕ ಹಾಗಿದಾರೋ ಅಂತವ್ರಿಗೆ ಮಾತ್ರ ಮದುವೆ ಮಾಡ್ಕೊಡ್ಬೇಕು ಅಂತ ಹೇಳಿದ್ರು.
ಓ, ನಮ್ ತಾತನಿಗೆ ಫೋನ್ ಮಾಡಿ ಅಷ್ಟೆಲ್ಲ ಮಾತಾಡಿದ್ರಾ?
ಅಷ್ಟಕ್ಕೆ ಎಲ್ಲಿ ನಿಲ್ಸಿದ್ರು ಮೇಡಮ್? ಇನ್ನು ಕಾಲ ಮಿಂಚಿಲ್ಲ, ಝಾನ್ಸಿ ಗಂಡ ಬಿಟ್ಟು ಬಂದಳು ಅಂತ ಅನ್ಸ್ಕೊಂಡ್ರೂ ಪರವಾಗಿಲ್ಲ, ನನ್ನ ಮಗ ಪ್ರಣವು ತಾಳಿ ಕಟ್ಟಕ್ಕೆ ತುದಿಗಾಲಲ್ಲಿ ನಿಂತಿದ್ದಾನೆ, ನೀವು ಹೂ ಅನ್ನಿ ಸಾಕು ಅಂತಾನೂ ಹೇಳಿದ್ರು. ಇವಾಗ ಏನ್ ಮೇಡಮ್, ನೀವು ಬರ್ತಿದ್ರಾ? ಕಾರ್ ತಗೊಂಡ್ ಬರ್ಲಾ?
ನನ್ನ ಗಂಡ, ನನ್ ಮನೆ, ನನ್ ಫ್ಯಾಮಿಲಿ ಬಿಟ್ಟು ನಾನ್ ಎಲ್ಲಿಗೆ ಬರ್ಲಿ?
ಏನ್ ಹೇಳ್ತಾ ಇದ್ರಿ ಮೇಡಮ್?
ಹೌದು ರಾಯ್, ನಾನ್ ಯಾಕೆ ನನ್ ಗಂಡನ ಬಿಟ್ಟು ಬರ್ಲಿ? ಇಲ್ಲಿವರೆಗೂ ಸತ್ಯ ಏನು ಅನ್ನೋದು ನನಗೂ ಗೊತ್ತಿದ್ದೆ, ಏನೇನೋ ಡಿಸಿಷನ್ ತಗೊಳ್ಬೇಕು ಅಂತಿದ್ದೆ. ಆದ್ರೆ ಅದೆಲ್ಲ ನಾಟಕ ಅಂತ ಯಾವಾಗ ಗೊತ್ತಾಯ್ತೋ ನಾನ್ ನನ್ ಗಂಡನ ಜೊತೆಲೆ ಬದುಕೋದು ಅಂತ ಡಿಸೈಡ್ ಮಾಡಿದ್ದೀನಿ. ಒಂದ್ ತಿಳ್ಕೊ ರಾಯ್, ಇದು ನನ್ ಕುಟುಂಬ, ನನ್ ಗಂಡ, ನನ್ ಗಂಡನ ಕುಟುಂಬನ ಹೇಗೆ ಉಳಿಸ್ಕೊಳ್ಬೇಕು ಅಂತ ನನಗೆ ಚೆನ್ನಾಗ್ ಗೊತ್ತಿದೆ. ಇನ್ಮೇಲೆ ನನ್ ಸಂಸಾರನ ಬಿಟ್ಟು ಬರೋ ಮಾತೇ ಇಲ್ಲ.
ಮನೆ ಈಗ ಒಂಥರ ಪ್ರಶಾಂತವಾಗಿದೆಯಲ್ಲ. ಅವಳು ಬಂದಿದ್ದಷ್ಟೋ ದಿನ ಈ ಮನೆಗೆ ಒಂದು ಕಡೆಯಿಂದ ಬಿರುಗಾಳಿ, ಇನ್ನೊಂದು ಕಡೆಯಿಂದ ಸುಂಟರಗಾಳಿ, ಮತ್ತೊಂದು ಕಡೆಯಿಂದ ಚಂಡಮಾರುತ, ಇನ್ನೊಂದು ಕಡೆಯಿಂದ ಸುನಾಮಿ ಬಂದು ಅಪ್ಪಳಿಸೋ ತರ ಇತ್ತು. ಈಗ ಅದೆಲ್ಲವೂ ಅಪ್ಪಳಿಸಿ ಹೋದ್ಮೇಲೆ ಒಂದ್ ರೀತಿ ಶಾಂತಿ, ಸಮಾಧಾನ, ನೆಮ್ಮದಿ ಇರುತ್ತಲ್ಲ, ಹಾಗಿದೆ.
ಪ್ರಶಾಂತವಾಗಿರೋದು ಕೂಡ ಎಲ್ಲೋ ಒಂದ್ ಕಡೆ ಡೇಂಜರ್ ಅಂತ ನಿಮ್ಗೆ ಅನಿಸ್ತಾ ಇಲ್ವಾ?
ಏಯ್, ಏನೇ ಅದು?
ಸಮುದ್ರ ಸೈಲೆಂಟ್ ಆಗಿದ್ರೆ ಚಂಡಮಾರುತ ಎದುರು ನೋಡ್ತಾ ಇದೆ ಅಂತ ತಾನೇ ಅರ್ಥ.
ಅಪಶಕುನದ ಬಗ್ಗೆ ಮಾತಾಡ್ಬೇಡ, ಒಳ್ಳೇದ್ರ ಬಗ್ಗೆ ಯೋಚನೆ ಮಾಡು. ಎಲ್ಲ ಒಳ್ಳೇದಾಗತ್ತೆ ಅನ್ನೋ ರೀತಿಯಲ್ಲಿ ಮಾತಾಡು. ಅಂದಾಗೆ ಬಾಬಾ,
ಯೋಚನೆ ಮಾಡಬೇಡ ಮಂಜುಳಾ, ಪುರೋಹಿತನ ಕರ್ಕೊಂಡ್ಬರೋದಕ್ಕೆ ಪ್ರಕಾಶನ ಕಳಿಸಿದೀನಿ.
ಪುರೋಹಿತ್ರ ಯಾಕೆ?
ಮದ್ವೆ ಮಾಡ್ಬೇಕಲ್ವಾ, ಅದಕ್ಕೆ ಒಳ್ಳೆ ಮುಹೂರ್ತ ನೋಡ್ಬೇಕು ತಾನೆ.
ಅಯ್ಯಯ್ಯೋ, ನಾನು ಈಗಲೇ ಮದ್ವೆ ಆಗಲ್ಲಪ್ಪ.
ಆಗ್ತೀನಿ ಅಂದ್ರು ನಾನ್ ಮಾಡಲ್ಲ ಬಿಡು.
ಮತ್ತೆ ಪುರೋಹಿತರು ಬರ್ತಿರೋದು ಯಾಕೆ?
ರಾಘು ಮತ್ತೆ ಅನಿತಾ ಮದ್ವೆಗೆ ಮುಹೂರ್ತ ಇಡೋದಕ್ಕೆ. ನಾನೇ ಗಣಪಂಗ್ ಹೇಳಿದ್ದು, ಗಣಪ ಪ್ರಕಾಶಂಗ್ ಹೇಳಿದಾನೆ, ಪ್ರಕಾಶ ಪುರೋಹಿತನ ಕರ್ಕೊಂಡ್ ಬರ್ತಾ ಇದ್ದಾನೆ.
ಶುಭ ಶಕುನ, ಪ್ರಕಾಶ ಪುರೋಹಿತನ ಕರ್ಕೊಂಡು ಬಂದ ಅನ್ಸುತ್ತೆ. ಭಾಗ್ಯ ಬಾಗ್ಲತ್ರ ಬಂದಾಗ ಬಾಗ್ಲಾಕೊಂಡು ನಿಂತ್ಕೋಬಾರ್ದು ಪಲ್ಲವಿ, ಹೋಗಿ ಬಾಗಿಲು ತೆಗಿ.
ಸರಿ ದೊಡ್ಡಪ್ಪ.